ರಾಕ್ಷಸ ಯಾವ ಊರಣ್ಣ?
ಅಣ್ಣ ಚಳ್ಳಕೆರೆ.
ಹಾಂ, ನೀವೇ ಅಣ್ಣ ನೋಡಿ.
ಗಾಂಧಿನಗರ.
ತೀರ್ಥಹಳ್ಳಿ ತೀರ್ಥಹಳ್ಳಿ ರಾವಣ ಅಂತ ಎಂಟಲ್ಲ ಅದೇ ಎಷ್ಟು ಕಣ ಆಗೈತೆ ಇದು ನೋಡಿ. ಬೇತೂರು ರೋಡ್ ಬಲ್ಲ ಮೊನ್ನೆ ಗಜನಿ ಮೇಲೆ ಆಡಿತ್ತಲ್ಲ ಅದೇ ಮರಿ. ನಾನು ಆಲ್ಮೋಸ್ಟ್ ಲಾಸ್ಟ್ ಅಳಗವಾಡಿ ಜೀವ ಅಂದ್ರೆ ಯಾವ್ದಂತ ಮರಿ ಕೇಳ್ತಾ ಇದ್ರಲ್ಲ, ಸೊ ಇದೇ ಮರಿ. ಇದು ನವೀನ್ ಶಂಕರ್ದವ್ರು ಶೂಟಿಂಗ್ ಮಾಡ್ಬೇಕಾದ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅಲ್ಲೋ ಬಂದಾಗಿಂದ ಮರಿ ರಾವಣ ಅಂತೇಳಿ ಇದೇ ಮರಿ ಅದು.
ಮರಿ ಕುರಿ ನಮ್ಮ ಹತ್ರನೇ.
ಸೊ ಸೊ ಈ ಮರಿನ ಎರಡೂರಲ್ಲಿ ತಗೊಂಬಂದಿರು ನೋಡಿ, ಆರಕ್ ಸೂರ್ಯ ಅಂತೇಳಿ ನೋಡ್ರಿ. ಇವ್ರದ್ದೇ ಹತ್ಲಗೆರೆ ಅಂಟಮ್ಮ. ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಪೋಸ್ಟ್ ಮಾಡಿದಾಗ ಹೇಳಿದ್ನಲ್ಲ, ಓನರ್ ಯಾರು
ಅಂತ ಇದು ಇವತ್ತು ಐವತ್ತನೇ ಕಣ ಆಡ್ಸಕ್ ಬಂದಿರೋದಿಲ್ಲ.
ಸೊ ನೋಡ್ರಿ ಇವತ್ತಿನ ಕಣಕ್ಕೆ ತಗೊಂಬಂದಿದ್ದಾರೆ
ಟೋಟಲ್ ಆಗಿ ಐವತ್ತನೇ ಕಣ ಆಡ್ಸ ನನ್ನ ಹತ್ರ ಆಡ್ತಾ.
ಎಲ್ಲ ಥರದ ಅನುಕೂಲ ಕೊಟ್ಟು ಕೂಡ ಯಾರು ಬಂದು ಹೆಸರು ಬರ್ಸಕ್ಕೆ ಮುಂದೆ ಬರ್ತಿಲ್ಲ ಅಂದಮೇಲೆ.
ಮಾರಿ ಓನರು ನೀ ನೀನು ಹಾಲು ತತ್ತಿ ಕುಡಿ, ಹುಲ್ಲು ಮೇಯಿಸಿ ಜಲ್ದಿ ಬರ್ಸಿ ನೀನು ಬಾರಣ್ಣ, ನೀನು ಒಂದು ದೊಡ್ಡ ಸನ್ಮಾನ ಮಾಡ್ತೇವೆ.
ಚಂದು ಗಿಡ್ಡ. ಯಾವ್ರಿಂದ ಅಣ್ಣ? ದಾವಣಗೆರೆ. ಗದಗಿಂದ ತಗೊಂಬಂದಿರಾ? ಸೊ ಗದಗಿಂದ ಆರಲ್ಲಿ ಮರಿ ಬರೋದು ನೋಡಿ. ಗುತ್ತೂರು ತೋಳ. ಯಾವ್ರಿಂದ ಅಣ್ಣ? ಗುತ್ತೂರಿಂದ. ಕಣ ಕ್ಯಾನ್ಸಲ್ ಆಗೈತೆ ನೋಡ್ರಿ. ಹಾಯ್ ಎಲ್ರಿಗೂ ನಮಸ್ಕಾರ and welcome back to my new video. ನಾನಿವತ್ತು ಇರೋದು ಹರಿಹರ ಕಣದಲ್ಲಿ. ಸೊ ಆಲ್ಮೋಸ್ಟ್ ಹರಿಹರ ಕಣ ಮುಗಿದು ಒಂದು ವಾರ ಆಯಿತು. ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. Because of ಕಾರಣ ಒಂದು ಐತೆ. ಸೊ ನಂದು ಯೂಟ್ಯೂಬಲ್ಲಿ ಸ್ವಲ್ಪ ಸ್ಟ್ರೈಕ್ ಬಂದ್ಬಿಟ್ಟು ಪ್ರಾಬ್ಲಮ್ ಆಗಿತ್ತು. ಸೊ ಅದಕ್ಕೋಸ್ಕರ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ ವಿಡಿಯೋನ. ಆ್ಯಂಡ್ ತುಂಬ ಜನ ಕೇಳ್ತಾ ಇರ್ತೀರಾ ಆಡ್ಸೋದು ವಿಡಿಯೋ ಹಾಕ್ರಿ, ಆಡ್ಸೋದು ವಿಡಿಯೋ ಹಾಕ್ರಿ ಅಂತೇಳಿ. ಸೊ ಆಡ್ಸೋದು ವಿಡಿಯೋ ಹಾಕೋಕೆ ಹೋಗಿ ಎಡಿಟ್ ಮಾಡಿ ಇನ್ನೇನೋ ಆಗಿ ಸೊ ನಂದು ಸ್ಟ್ರೈಕ್ ಬಂತು. ಸೊ ಹಂಗಾಗ್ಬಿಟ್ಟು ನಾನು ಒಂದು ವೀಕಿಂದ ಯಾವುದೇ ವೀಡಿಯೋನ ಹಾಕಿಲ್ಲ. ಸೊ ಇದೇ ಫಸ್ಟು ವೀಡಿಯೋ ಹಾಕ್ತಾ ಇದ್ದೀನಿ ಒಂದು ವೀಕ್ ಆದಮೇಲೆ. ಸೊ ಇದು ಹರಿಹರ ಕಣ ಎಂಟಲ್ಲಿಂದು. ಸೊ ಬಂದು ಕುರಿಗಳು ಯಾವ ಬಂದಿದಾವೆ ಅಂತ ತೋರಿಸ್ತೀನಿ. ಎಲ್ಲ ಆಲ್ಮೋಸ್ಟ್ ಟಾಪ್ ಟಾಪ್ ಮರಿಗಳೇ ಬಂದಿದ್ದಾವೆ. ಬಟ್ ಇಲ್ಲಿ ಮರಿಗಳಲ್ಲಿ ಇನ್ನೂ ಯಾರು ಆಡಿಸ್ತಾ ಹೆಸರು ಬರ್ಸ್ತಾ ಇಲ್ಲ. ಸೊ ಹಂಗಾಗಿ ಇನ್ನು ಸ್ವಲ್ಪ ಆಡ್ಸೋದು ಲೇಟ್ ಮಾಡಿದ್ದಾರೆ. ನಾರ್ತ್ ಕರ್ನಾಟಕದಿಂದ ಇನ್ನೂ ಯಾವುದೇ ಮರಿಗಳು ಬಂದಿಲ್ಲ. ಬಂದರೆ ಯಾವ ಮರಿ ಬಂದಿದಾವೆ ಅಂತ ತೋರಿಸ್ತೀನಿ ನಾನು. So sorry for the delay. ಇನ್ಮೇಲೆ ರೆಗ್ಯುಲರ್ ವೀಡಿಯೋಸ್ ಬರ್ತಾ ಇರ್ತವೆ. ಸೊ ಎಂಟಲ್ ಮರಿ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಬಟ್ ಆರಲ್ಲಿ ಮರಿ ಆಲ್ರೆಡಿ ತಂದಿದ್ದಾರೆ. ಇನ್ನೂ ಎಂಟಲಲ್ಲಿ ಎಲ್ಲ ಟಾಪ್ ಮರಿಗಳೇ ಬಂದಿದ್ದಾವೆ, ಬಟ್ ಯಾರು ಹೆಸರು ಬರ್ಸ್ತಿಲ್ಲ. ಹಂಗಾಗಿ ಆರಲ್ಲಿ ಆಡಿಸ್ತೀವಿ ಅಂತಿದ್ದಾರೆ. ನೋಡೋಣ ಆಡಿಸ್ತಾರಿಲ್ಲ ಗೊತ್ತಿಲ್ಲ. ಅಣ್ಣ ಮರಿ ಹೆಸರು ಅಣ್ಣ?
ರಾಕ್ಷಸ
ರಾಕ್ಷಸ. ಯಾವ ಊರಣ್ಣ?
ಅಣ್ಣ ಚಳ್ಳಕೆರೆ.
ಅಣ್ಣ ನೀವೇ ಅಣ್ಣ ಓನರು ಕುರಿದು?
ಹ್ಞೂ ಅಣ್ಣ.
ಅಣ್ಣ ಇದೇ ಫಸ್ಟ್ ಕಣ ಆಡ್ಸಿರೋದು?
ಅಣ್ಣ ಇಲ್ಲ, ಕೂಡ್ಲಿಗೆ ಹಾಕ್ಸಿದ್ವಿ ಇಲ್ಲ ಅಣ್ಣ.
ಹೌದಣ್ಣ. ಕಣ ಆಗೈತಣ್ಣ ಯಾವ್ದಾರು
ಅಣ್ಣ ಇಲ್ಲ ಅಣ್ಣ, ಸಿಂಗಲ್ ಬೆಟ್ಟಿಂಗ್
ಬೆಟ್ಟಿಂಗ್ ಅಷ್ಟು ಅಣ್ಣ. Thanks ಅಣ್ಣ. ಸೊ ನೋಡಿದ್ರಲ್ಲ, ಇನ್ನೂ ಮರಿಗಳು ಯಾರೇ ಹೆಸರು ಬರ್ಸ್ತಾ ಇಲ್ಲ. ಬಟ್ ಮರಿಗಳು ತುಂಬಾ ಮರಿಗಳು ಬಂದಿದ್ದಾವೆ, ಎಲ್ಲ ಟಾಪ್ ಇರೋ ಮರಿಗಳೇ ಬಂದಿದ್ದಾವೆ. ಬಟ್ ಯಾರು ಮರಿ ಹೆಸರು ಬರ್ಸ್ತಾ ಇಲ್ಲ. ಆಲ್ಮೋಸ್ಟ್ ನಿನ್ನೆ ಒಂಬತ್ತು ಗಂಟೆಗೆ ಅನೌನ್ಸ್ ಮಾಡಿದ್ರು ಅವರು ಆಡಿಸ್ತೀವಿ ಅಂತೇಳಿ. ಬಟ್ ಇವತ್ತು ಹೆಚ್ಚು ಕಮ್ಮಿ ಆಲ್ರೆಡಿ ಹನ್ನೆರಡು ಗಂಟೆ ಒಂದು ಗಂಟೆ ಆಯಿತು. ಒಂದು ಗಂಟೆ ಆದರೂ ಇನ್ನೂ ಆಡಿಸ್ತಿಲ್ಲ. ನಮ್ಮ ಜನ ನೋಡ್ರಿ ಹೆಂಗಿದೆ, ಫುಲ್ ಕಣ ತುಂಬ ಜನ ಇದಾರೆ. ಬಟ್ ಇನ್ನೂ ಯಾರು ಇನ್ನೂ ಆಡಿಸ್ತಿಲ್ಲ.
ಎಂಟಲ್ಲಿಂದ ಸ್ಟಾರ್ಟ್ ಫಸ್ಟ್ ಮರಿ ಇದೆ ನೋಡಿ ಅಣ್ಣ. ಮರಿ ಹೆಸರು ಅಕ್ಕೀರ, ದಾವಣಗೆರೆ ಅಣ್ಣ, ಗಾಂಧಿನಗರ ಅಕ್ಕೀರ ನೋಡಿ
ಅಕಿರ. ಗಾಂಧಿನಗರ ಅಕಿರ. ಕೀರಾ ಗಾಂಧಿನಗರ.
ಅಣ್ಣ. ಎಂಟಲ್ಲಿಂದ ನಿಮ್ಮ ಹತ್ರನೇ ಐತಾ?
ಎಂಟಲ್ಲಿ. ಹ್ಞೂ, ನಮ್ಮ ಹತ್ರ.
ಎಷ್ಟು ಕಣ ಇದಾವಣ್ಣ ಇಲ್ಲಿ?
ನಮ್ಮ ಹತ್ರ ಈಗ ಮೂರು ಕಣ ಇದೆ.
ಮೂರು ಕಣ ಇದಾವಣ್ಣ. ಸೊ ಇದು ಗಾಂಧಿನಗರ ಅಕ್ಕೀರ ಅಂತೇಳಿ ಮೂರು ಕಣ ಆಗಿದಾವೆ ಆಲ್ರೆಡಿ ಎಂಟಲ್ಲಲ್ಲಿ. ಸೊ ಇವತ್ತು ದಾ ಹರಿಹರ ಕಣಕ್ಕೆ ಹಾಕಿದಾರೆ ನೋಡಿ. ಇನ್ನು ಮರಿ ಅಣ್ಣ ಬರ್ಸಿದ್ರ ಹೆಸರು?
ಇಲ್ಲ ಅಣ್ಣ.
ಅಣ್ಣ ಮರಿ ಹೆಸರು ಅಣ್ಣ? ರಾವಣ. ಅಣ್ಣ ಯಾವೂರು? ತೀರ್ಥಹಳ್ಳಿ. ತೀರ್ಥಹಳ್ಳಿ ರಾವಣ ನೋಡಿ ಅಣ್ಣ. ಇದೇ ಫಸ್ಟ್ ಕಣ ಹಾಕಿರೋದು? ಎಷ್ಟು ಕಣ ಆಯ್ತಣ್ಣ ಇಲ್ಲಿ?
ಅಣ್ಣ ನಾಲ್ಕು ಈಗ ಎಂಟಲ್ಲಿ ಬಂದು ಐದು ಐದು ನಾಲ್ಕು ಕಣ ಆಗೈತೆ.
ಎಂಟಲ್ಲಿ ಬಂದು ನಾಲ್ಕು ಕಣ ಆಗತ್ತಾ?
ಎಂಟಲ್ಲಿ ಬಂದು ಒಂಬತ್ತು ತಿಂಗಳಾಯ್ತು.
ಸೊ ಎಂಟಲ್ಲಿ ಒಂಬತ್ತು ತಿಂಗಳಾಗತ್ತೆ ಬಂದು ಆಲ್ರೆಡಿ ಆಲ್ರೆಡಿ ನಾಲ್ಕು ಕಣ ಆಗೈತಿದ್ದು. ಸೊ ಇವತ್ತು ಇವ್ರು ಹರಿಹರ ಕಣಕ್ಕೆ ಹಾಕಿದಾರೆ ನೋಡಿ ಅಣ್ಣ. ಇದೇ ಅಣ್ಣ ಮರಿ ಹೆಸರು? ಇದು ರಾವಣನೇ? ಇದು ನಿಮ್ಮದೇ? ಸೊ ಇದು ಅವ್ರದ್ದೇ ಮರಿ ಅಂತ ನೋಡಿ ಅಣ್ಣ. ಇದು ಎಷ್ಟು ಕಣ ಆಗೈತಣ್ಣ ಆಲ್ರೆಡಿ? ಎಂಟಲ್ಲಿ ಒಂದು ಕಣ ಆಗೈತಾ? ಸೊ ಇದು ಎಂಟಲ್ಲಿ ಒಂದು ಕಣ ಆಗೈತೆ.
ಇಲ್ಲಪ್ಪ.
ಅಣ್ಣ ಮರಿ ಹೆಸರು ಅಣ್ಣ?
ಬಸವ ಅಂತಣ,
ಬಸವ. ಯಾವ್ದು ಅಣ್ಣ?
ಇಲ್ಲೇ ದಾವಣಗೆರೆ.
ದಾವಣಗೆರೆ ಅದು. ಎಷ್ಟು ಕಣ ಆಯ್ತಣ್ಣ ಎಂಟಲ್ಲಿ?
ಎಲ್ಲಿ ಕಣ ಆಡಿಲ್ಲ ಇದು, ಟ್ರೈ ಮಾಡಾಕತ್ತೇವಿ.
ಎಲ್ಲಿ ಕಣ ಆಡಿಲ್ಲ, ಇದೇ ಫಸ್ಟ್ ಕಣ ಅಣ್ಣ? ಹೌದಾ?
ಹದಿನೈದನೇ ಕಣ ಟ್ರೈ ಮಾಡಾಕತ್ತೇವಿ.
ಸೊ ಈ ಮರಿ ಎಲ್ಲ ಆಡಲ್ಲಂತ ಕಣದಲ್ಲಿ, ಬಟ್ ಇವತ್ತು ಟ್ರೈ ಮಾಡಕ್ಕೆ ತಂದಿದ್ದಾರೆ ನೋಡಿ ಇಲ್ಲ ಹರಿಹರ ಕಣಕ್ಕೆ.
ಟ್ರೈ ಮಾಡಾಕತ್ತೀವಿ ನೋಡಿ.
Thanks ಅಣ್ಣ. ಏನಪ್ಪ ಈ ಮರಿ ಹೆಸರು? ಮರಿ ಹೆಸರು? ಹಾಂ. ಸೊ ಈ ಮರಿ ಹೆಸರು ಗಂಗಾನಗರ ವಜ್ರ ಮರಿ ಅಂತ ನೋಡಿ. ಇದು ಎಂಟು ಎಷ್ಟು ಕಣ ಆಗೈತಪ್ಪ ಎಂಟಲ್ಲಿ? ಎಂಟಲ್ಲಿ ಅದೇ ಎಷ್ಟು ಕಣ ಆಗೈತೆ ಆಲ್ರೆಡಿ?
ಕಣ ಏನಾರು ಆಗೈತಾ?
ಕಣ ಏನಾರು ಆಗೈತಾ?
ಏ ಅಣ್ಣ ಮೂರ್ ಆಗೈತಣ್ಣ.
ಮೂರಾಗೈತಾ? ಸೊ ಎಂಟಲ್ಲಿ ಮೂರು ಕಣ ಆಗೈತೆ ಅಂತ ನೋಡ್ರಿ. ಇದು ಮರಿ. ಏನಪ್ಪ ಈ ಮರಿ ಹೆಸರು?
ವಜ್ರಮುನಿ.
ವಜ್ರಮುನಿ. ಯಾವ್ದು?
ಗಂಗಾನಗರ. ಇದ
ಇಲ್ಲಿ ಹರಿಹರದ, ಹರಿಹರ ಗಂಗಾನಗರ. ಎಷ್ಟು ಕಣ ಆಗೈತಪ್ಪ ಎಂಟಲ್ಲಿ?
ಒಂದು ಐದು ಕಣ ಆಯ್ತಣ್ಣ.
ಒಂದು ಐದು ಕಣ ಆಗೈತಾ? ಸೊ ಇದು ಆಲ್ರೆಡಿ ಎಂಟಲ್ಲಿ ಐದು ಕಣ ಆಗೈತೆ. ಸೊ ಇವತ್ತು ಹರಿಹರ ಕಣಕ್ಕೆ ತಗೊಂಡಿದ್ದಾರೆ. ಕಣ ತುಂಬ ಫುಲ್ ಜನನೇ ಇದ್ದಾರೆ, ಬಟ್ ಇನ್ನೂ ಮರಿ ಯಾರು ಆಡ್ಸಿಲ್ಲ. ಸೊ ಅವ್ನ ಕಣ ಫುಲ್ ಖಾಲಿ ಐತೆ, ಬಟ್ ಜನಗಳು ಮಾತ್ರ ಸಕ್ಕದ ಜನ ಸೇರಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಫ್ಯಾನ್ಸ್ ಇರೋರೇ ಜಾಸ್ತಿ ಬಂದಿರೋದು. ಬಟ್ ಇನ್ನು ಯಾರು ಕಣ ಇನ್ನೂ ಹೆಸರು ಬರ್ಸಿರೋ ಕಾರಣ ಇನ್ನೂ ಮರಿ ಆಡಿಸ್ತಿಲ್ಲ. ಸೊ ಇಲ್ಲ ಆಲ್ಮೋಸ್ಟ್ ಆಗ್ಲಿಂದನೂ ಕ್ರೌಡ್ ಐತೆ, ಬಟ್ ಕಮ್ಮಿ ಆಗಿಲ್ಲ. ಈಗ ತೋರಿಸ್ತೀನಿ ನಾನು ಮರಿ ಯಾವ್ದಂತ ಸ್ವಲ್ಪ ಸೆಕೆಂಡ್. ಅಣ್ಣ ಮರಿ ಹೆಸರು ಅಣ್ಣ? ಸೊ ಇದು ನೋಡಿ ಬೇತೂರು ರೋಡ್ ಬಲ್ಲ, ಮೊನ್ನೆ ಗಜನಿ ಮೇಲೆ ಆಡಿತ್ತಲ್ಲ ಅದೇ ಮರಿ. ನಾನು ಆಲ್ಮೋಸ್ಟ್ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ ಮರಿ ಹೆಸರು ಡೀಟೇಲ್ ಬಗ್ಗೆ ಎಲ್ಲ. ಸೊ ಇದು ಮೊನ್ನೆ ಗಜನಿ ಮೇಲೆ ಆಡಿತ್ತು ಅಣ್ಣ. ಗಜನಿ ಮೇಲೆ ಎಲ್ಲಿ ಯಾಕಣ ಆಡಿದ್ದು? ದಾವಣಗೆರೆ ಕಣ. ಪ್ರೈಸ್ ಆಗಿತ್ತಣ್ಣ? ಏನಣ್ಣ ಪ್ರೈಸ್ ಅದು? ಪ್ರೈಸ್ ಏನಾಗಿತ್ತಣ್ಣ? ಹೌದಣ್ಣ. ಸೊ ಗಜನಿ ಮೇಲೆ ಆಡಿದ್ಮೇಲೆ ನೆಕ್ಸ್ಟ್ ಇವ್ರು ಆಡ್ಸಿಲ್ಲ, ಬರೀ ತಗೊಂಡು ಬಂದಿದ್ದಾರೆ ನೋಡಿ ಅಣ್ಣ. ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಯ್ತಣ್ಣ? ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಯ್ತಣ್ಣ? ಒಂದು ವರ್ಷ ಆಯ್ತಾ? ಎಲ್ಲಿ ಕಣ ಆಗೈತಣ್ಣ ಮತ್ತೆ? ಕಣ ಎಲ್ಲರೂ ಆಗೈತಾ ಮತ್ತೆ?
ಸೊ ಎಲ್ಲ ಐತೆ ನೋಡಿ. ಎಂಟು ಕಣ ಆಯ್ತಣ್ಣ? ಎಂಟಲ್ಲಿಂದನೂ ನಿಮ್ಮ ಹತ್ರನೇ ಐತಣ್ಣ? ನಾಲ್ಕಲ್ಲಿಂದನೂ ನಿಮ್ಮ ಹತ್ರ ಐತಣ್ಣ? ನಾಲ್ಕಲ್ಲಿ ಕಣ ಐತಣ್ಣ? ಹೌದಣ್ಣ. ಸೊ ಇವತ್ತು ಹರಿಹರ ಕಣಕ್ಕೆ ಹಾಕಿದಾರೆ ನೋಡ್ರಿ ಹೆಂಗೆ. ಹೌದಣ್ಣ. ಸೊ ಆಲ್ಮೋಸ್ಟು ಗಜನಿ ಮೇಲೆ ಆಡಿದ ಮೇಲೆ ಮರಿದ ಹೆಸರು ಮಾತ್ರ ಅಲ್ಲಿ ಇಟ್ಟೈತೆ. ಸೊ ನಾನು ಲಾಸ್ಟಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಆಲ್ರೆಡಿ. ಮರಿ ಆಡಿದ ಮೇಲೆ ಪ್ಲೇಸ್ ಅದಾವೆಲ್ಲ ತೋರಿಸ್ತೀನಿ. ಸೊ ಸೊ ಇಲ್ಲಿರೋ ಕ್ರೌಡು ಅಳಗವಾಡಿ ಜೀವುಗೆ. ಸೊ ಈಗ ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಬಂದ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಆಯ್ತಾ. ಹಾಫ್ ಆನ್ ಅವರಿಂದ ಕ್ರೌಡ್ ಕಮ್ಮಿ ಆಗಿಲ್ಲ. ತೋರಿಸ್ತೀನಿ ಮರಿ ಯಾವ್ದಂತ, ಅಳಗವಾಡಿ ಜೀವ ಅಂತೇಳಿ ಮರಿ ಹೆಸರು. ಸೊ ಲಾಸ್ಟ್ ತ್ಯಾವಣಗಿನಲ್ಲಿ ಮತ್ತು ಹೊನ್ನಳ್ಳಿನಲ್ಲಿ ಆರಲ್ಲಲ್ಲಿ ಫಸ್ಟ್ ಒಂದೇ ದಿನದಲ್ಲಿ ಎರಡು ಮೂರು ಕಣ ಆಗಿತ್ತು ಅಂತ ಹೇಳಿದ್ನಲ್ಲ. ಸೊ ಇದೇ ಮರಿ ತೋರಿಸ್ತೀನಿ ಬನ್ನಿ ಒಂದು ನಿಮಿಷ. ನೋಡ್ರಿ, ಅಳಗವಾಡಿ ಜೀವ ಅಂದ್ರೆ ಯಾವ್ದಂತ ಮರಿ ಕೇಳ್ತಾ ಇದ್ರಲ್ಲ, ಸೊ ಇದೇ ಮರಿ. ತ್ಯಾವಣಗಿನಲ್ಲಿ ಮತ್ತೆ ಹೊನ್ನಳ್ಳಿಲಿ ಆರಲ್ಲಲ್ಲಿ ಒಂದೇ ದಿವಸದಲ್ಲಿ ಎರಡು ಕಣ ಆಗಿತ್ತಿದ್ದು. ಸೊ ಇದೇ ಮರಿ ಅದು. ಲಾಸ್ಟಲ್ಲಿ ಇನ್ಫಾರ್ಮೇಶನ್ ಕೊಟ್ಟಿದ್ನಲ್ಲ ಲಾಸ್ಟ್ ವಿಡಿಯೋನಲ್ಲಿ. ಸೊ ಇದೇ ನೋಡಿ ಮರಿ. ನೀವು ಹಳೇದು ಅಳಗವಾಡಿ ಜೀವ ಮರಿ ನೋಡಿದ್ರೆ ಸೊ ಈ ಮರಿ ಬಗ್ಗೆ ಇನ್ಫಾರ್ಮೇಶನ್ ನಿಮಗೆ ಗೊತ್ತಿರುತ್ತೆ. ಸೊ ಇದು ಹೊಸ ಮರಿ ನೋಡಿ ಅಳಗವಾಡಿ ಜೀವದ್ದು. ಅಣ್ಣ, ಇದು ಎಂಟಲ್ಲಿ ಬಂದು ಎಷ್ಟು ತಿಂಗಳಾಯ್ತು?
ಅಣ್ಣ ಒಂದ್ ಆರು ತಿಂಗಳು ಏಳು ತಿಂಗಳು ಆತ್ ನೋಡೋಣ.
ಆರು ತಿಂಗಳು ಏಳು ತಿಂಗಳಾಯ್ತು ಅಣ್ಣ. ಅಣ್ಣ, ಇದು ತ್ಯಾವಣಿಗೆ ಮತ್ತೆ ಹೊನ್ನಳ್ಳಿಲಿ ಒಂದೇ ದಿವಸ ಕಣ ಆಗಿದ್ದು?
ಹ್ಮ್ ದಾವಣಗೆರೆ.
ಸೊ ತ್ಯಾವಣಿಗೆ ಮತ್ತೆ ಹೊನ್ನಳ್ಳಿನಲ್ಲಿ ಆಗಿತ್ತಲ್ಲ. ಸೊ ಇದೇ ಮರಿ ನೋಡ್ರಿ ಅಣ್ಣ. ಎಂಟಲ್ಲಿ ಮೊನ್ನೆ ಪ್ರೈಸ್ ಆತಲ್ಲ, ಯಾವ ಊರಲ್ಲ ಅಣ್ಣ?
Davanagere.
ದಾವಣಗೆರೆನಲ್ಲ.
Three thirty two.
Price ಅಣ್ಣ ಏನಾಯ್ತು ಬೈ ಎನ್ನೇ ಸಲ? Honda Shine. So Honda Shine ಮೊನ್ನೆ ದಾವಣಗೆರೆನಲ್ಲಿ ಕಣ ಆಗಿತ್ತು ನೋಡಿ.
Three thirty two.
T thirty two
Three thirty two.
Group ಇಲ್ಲೇ ಐತೆ ನೋಡಿ ಇವ್ರದೇ. ಸೊ ಪ್ಲೇಸ್ ಆದ್ಮೇಲೆ ತೋರಿಸ್ತೀನಿ ಮರಿಗಳು ಯಾವ್ದು ಅಂತೇಳಿ. ಸೊ ಅಳಗವಾಡಿ ಜೀವಿಗೆ ಫ್ಯಾನ್ ಬೇಸ್ ಭಾಳನೇ ಐತೆ. ಸೊ ಆಲ್ಮೋಸ್ಟ್ ಆಗ್ಲಿಂದ ಒನ್ ಅವರ್ ಒಂದು ಹಾಫ್ ಆನ್ ಅವರ್ ಆಯಿತು, ಅಲ್ಲಿಂದ ಇಲ್ಲಿವರೆಗೂ ಫ್ಯಾನ್ಸ್ ಕ್ರೌಡು ಕಡಿಮೆನೇ ಆಗಿಲ್ಲ. ಸೊ ಹಂಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ಟೇಟ್ ಜೀವ ಮರಿ ಓನರ್ ಇವರೇ. ಇವರು ನೋಡಿರ್ತಾರೆ ಅಣ್ಣನ ಕಾಲು ಫೈಟರ್ಸು. ಸೊ ಲಾಸ್ಟ್ ನವೀನ್ ಶಂಕರ್ ಅವ್ರದ್ದು ಬಂದಿತ್ತಲ್ಲ ಮೂವಿ ಶೂಟಿಂಗ್ ಮಾಡ್ಬೇಕಾರೆ, ಸೊ ಅವ್ರದ್ದೇ ಮರಿದು ತಗೊಂಡ್ ಬಂದಿದ್ದು. ಕೇಳ್ತಿದ್ರಿ ಮರಿ ಯಾರ್ದು ಮರಿ ಬೇ ಯಾರ್ದು ಬ್ರೋ? ಹಾ, ನಿಮ್ದೇ ಮರಿ ಅದು. ಸೊ ಇದು ನವೀನ್ ಶಂಕರ್ದವ್ರು ಶೂಟಿಂಗ್ ಮಾಡ್ಬೇಕಾದ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಮರಿ ಓನರ್ ಯಾರು ಮರಿ ಓನರ್ ಯಾರು ಅಂತ ಕೇಳ್ತಿದ್ರಿ. ಸೊ ಇವರೇ ಅಣ್ಣ. ನಿಮ್ಮ ಹೆಸರು ಅಣ್ಣ? ಸಾದಿಕ್ ಅಂತ ಹೇಳಿ. ಸೊ ಇವರೇ ಕಾಲು ಫೈಟರ್ ಓನರು ಆ್ಯಂಡ್ ಇವರು ಅಳಗವಾಡಿ ಜೀವ ಓನರು. ಸೊ ಫಸ್ಟ್ ಇಲ್ಲಿ ಬರ್ತಾವ. Thank you. ಇದೆ. ಸೊ ಈ ಮರಿ ತೋರಿಸ್ತೀನಿ ನೋಡಿ ಬನ್ನಿ. ಹಾಂ, ಸ್ವಲ್ಪ ಸರಿ ಅಣ್ಣ. ಮರಿ ಹೆಸರು ಅಣ್ಣ? ಅಣ್ಣ ಸೊ ಹರಪನಹಳ್ಳಿ ಅಣ್ಣ, ಸ್ವಲ್ಪ ಫೇಸ್ ತೋರ್ಸೋಣ ಮರಿ. ಸೊ ಈ ಮರಿ ಹರಪನಹಳ್ಳಿ ಏಳು ಕೋಟಿ ಅಂತ. ಆಲ್ಮೋಸ್ಟ್ ಬೆಳಗ್ಗೆ ಒಂಬತ್ತು ಗಂಟೆಗೆ ಏನು ಕಣ ಹೇಳಿದ್ರಲ್ಲ, ಫಸ್ಟ್ ಮರಿ ಇವರೇ ತಗೊಂಡು ಬಂದಿದ್ದು. ಇನ್ನೂ ಆಡ್ಸಿಲ್ಲ ಮರಿನ, ಬೆಳಗಿಂದ ಇಲ್ಲಿವರೆಗೆ ಐತೆ ಅಣ್ಣ. ಎಂಟಲ್ಲಿ ಎಷ್ಟು ಕಣ ಆಗೈತಣ್ಣ? ಎಂಟರಿಂದ ಒಂಬತ್ತು ಕಣ ಆಗೈತಣ್ಣ.
ಎಂಟರಿಂದ ಒಂಬತ್ತು ಕಣ ಆಗ್ಯಾವಣ ಅಣ್ಣ.
ಅಣ್ಣ ಎಷ್ಟು ತಿಂಗಳಾಯ್ತು ಇದು ಎಂಟಲ್ಲಿ ಬಂದು?
ಒಂದು ವರ್ಷ ಆಗತ್ತಣ್ಣ.
ಏ ಒಂದು ವರ್ಷ ಆಯ್ತಣ್ಣ. ನಿಮ್ಮ ಹತ್ರನೇ ಐತಣ್ಣ ಎಂಟಲ್ಲು ಬಂದಾಗಿಂದ ಮರಿ?
ಮರಿ ಕುರಿಯಿಂದಾಗಿನೂ ನಮ್ಮ ಹತ್ರನೇ, ಸುಮ್ಮನೆ ತಂದಿದ್ದಣ್ಣ ಸಣ್ಣ ಮರಿ, ಅವಾಗಿಂದನೂ ನಮ್ಮ ಹತ್ರನೇ ಇದೆ.
ಹಾಂ, ಅಲ್ಲಿಂದ ಇಲ್ಲಿವರೆಗೆ ಟೋಟಲ್ ಎಷ್ಟು ಕಣ ಆಗಿರ್ಬೋದಣ್ಣ?
ಅಲ್ಲಿಂದ ಅಲ್ಲಿವರೆಗೂ ಒಂದು ಹದಿನೆಂಟು ಕಣ ಆಗಿದ್ದಾವೆ.
ಹದಿನೆಂಟು ಕಣ. ಸೊ ನೋಡಿ ಟೋಟಲ್ ಹದಿನೆಂಟು ಕಣ ಆಗಿದಾವೆ ಅಣ್ಣ. ನಿಮ್ಗೆ ಸಾಕಕ್ಕೋಸ್ಕರ ತಂದಿದ್ದೆ ಏನಾದ್ರು ದೇವ್ರಿಗೆ ಏನಾದ್ರು ತಂದಿದ್ರು?
ಇಲ್ಲ ಅಣ್ಣ, ಸಾಕೋಕ್ಕೋಸ್ಕರ ತಂದಿದ್ದು.
ಸಾಕಕ್ಕೋಸ್ಕರನೇ ಮರಿ ಚಿಕ್ಕದಾಗಿಂದ ತಗೊಂಡ್ ಬಂದಿದ್ದಾರೆ. ಬಟ್ ಅದು ಎಂಟಲ್ಲಿ ತನಕ ಇವ್ರ ಹತ್ರನೇ ಐತೆ. ಆಲ್ಮೋಸ್ಟ್ ಇಲ್ಲಿವರೆಗೂ ಹದಿನೆಂಟು ಕಣ ಆಗೈತೆ ಅಣ್ಣ. ಇದು ಮೊನ್ನೆ ಕಣ ಆಯ್ತಲ್ಲ, ಯಾವ್ರಲ್ಲ ಅಣ್ಣ?
ಅಣ್ಣ?
ರಟ್ಟಹಳ್ಳಿ.
ರಟ್ಟೆಹಳ್ಳಿ. ಸೊ ರಟ್ಟೆಹಳ್ಳಿಲಿ ಮೊನ್ನೆ ಕಣ ಆಗಿತ್ತು. ಪ್ಲೇಸ್ ಏನಾಗಿತ್ತು ಅಣ್ಣ ಅಲ್ಲಿ? ಅಲ್ಲ, ಪ್ರೈಸ್ ಏನಾಯ್ತು ಅಣ್ಣ?
ಬೈಕ್ ಅಣ್ಣ.
ಬೈಕ್ ಕಣದಲ್ಲಿ ಫಸ್ಟ್ ಪ್ಲೇಸ್ ಆಗೈತೆ ನೋಡ್ರಿ ಇದು. ಸೊ ಗುತ್ತೂರಲ್ಲಿ ಆಗೈತೆ ಅಣ್ಣ. ಗುತ್ತೂರಲ್ಲಿ ಏನು ಪ್ಲೇಸ್?
ಫಸ್ಟ್ ಪ್ಲೇಸ್ ಬೈಕ್ ಬೈಕ್ ಇತ್ತಣ್ಣ ಅಲ್ಲೂ.
ಗುತ್ತೂರಲ್ಲೂ ಬೈಕ್ ಕಣ ಇತ್ತು. ಸೊ ಅಲ್ಲೂ ಫಸ್ಟ್ ಪ್ಲೇಸ್ ಆಗೈತೆ ನೋಡ್ರಿ ಮರಿ. Thanks. ನೋಡೋದಲ್ಲ, ಕ್ರೌಡ್ ಮಾತ್ರ ಸಖತ್ ಜಾಸ್ತಿ ಕ್ರೌಡ್ ಐತೆ. ಬಟ್ ಇನ್ನೂ ಮರಿ ಆಡಿಸ್ತಿಲ್ಲ. ಸೊ ಇನ್ನೂ ನೋಡ್ಬೇಕು ಇನ್ನೂ ಎಷ್ಟೊತ್ತಾಗುತ್ತೆ ಅಂತ ತೋರಿಸ್ತೀನಿ ಮರಿಗಳು ಇನ್ನೂ ಯಾವಾಗ ಬಂದಾವಂತ. ಎಲ್ಲ ಫುಲ್ಲು ನಿನ್ನೆ ಆಲ್ಮೋಸ್ಟ್ ಮರಿ ಕುರಿ ಎರಡಲ್ಲೂ ನಾಲ್ಕಲ್ಲಲ್ಲೂ ಕ್ರೌಡ್ ಇದ್ದಿದ್ದಿಲ್ಲ. ಬಟ್ ಇವತ್ತು ಸಖತ್ ಕ್ರೌಡ್ ಐತೆ. ಬಟ್ ಮರಿ ಇನ್ನೂ ಆಡಿಸ್ತಿಲ್ಲ. ಆಡಿಸ್ತಿಲ್ಲ ಅನ್ನೋದಕ್ಕಿಂತ ಮೇನ್ ರೀಸನ್ ಆಗಿ ಮರಿನ ಬರ್ಸ್ತಾ ಇಲ್ಲ ಇನ್ನು ಯಾರ ಹೆಸ್ರನ್ನ. ಯಾಕಂದ್ರೆ ಕುರಿ ಫೀಲ್ಡಲ್ಲಿ ಹೆಂಗಂದ್ರೆ, ಸೊ ಕೆಲವೊಂದು ಹೆಸರು ಮಾಡಿದ ಮರಿಗಳಿಗೆ ಅವರಿಗೆ ಆಪೋಸಿಟ್ ಮರಿಗಳನ್ನ ಆಡ್ಸಲ್ಲ ಯಾರು. ಹಂಗಾಗಿ ಅವ್ರು ಬರ್ಸ್ಲಿ ಇವ್ರು ಬರ್ಸ್ಲಿ ಅಂತ ಕಾಯ್ತಾ ಇರ್ತಾರೆ. ಸೊ ಬರೀ ತೋರಿಸ್ತೀನಿ ಮರಿ ಆರ್ ಡಿ ಎಕ್ಸ್ ರಾವಣ ಅಲ್ವ? ಸೊ ನೋಡಿ ಮೋರಿ ಆರ್ ಡಿ ಎಕ್ಸ್ ರಾವಣ. ನಾನು ಹೇಳ್ದಾಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಕುರಿ ಫೀಲ್ಡಲ್ಲಿ ಮೋಸ್ಟ್ ಸ್ಟೈಲಿಶ್ ಕುರಿ ಅಂತಂದ್ರೆ ಆರ್ ಡಿ ಎಕ್ಸ್ ರಾವಣ ಅಂತೇಳಿ ಇದೇ ಮರಿ ಅದು. ಸೊ ಅಣ್ಣ ಆರಲ್ಲಲ್ಲಿ ಎಲ್ಲೂ ಹಾಕಿಲ್ಲ ಎರಡು ಕಣ ಆಗೈತೆ. ಸೊ ಆರಲ್ಲಲ್ಲಿ ಸಾರಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಆರಲ್ಲಲ್ಲಿ ಎಲ್ಲೂ ಆಡಿಲ್ಲ ಅಂತ, ಬಟ್ ಆಡೈತಂತೆ. ಆರಲ್ಲಲ್ಲಿ ಎರಡು ಕಣ ಆಗೈತೆ. ಎಂಟಲ್ಲಲ್ಲಿ ಇದೆ ಫಸ್ಟ್ ಕಣ ಐತಿರೋದು. ಎಂಟಲ್ಲಲ್ಲಿ ಒಂದು ಕಣ. ಎಲ್ಲ ಅಣ್ಣ ಕಣ ಆಗಿರೋದು? ಬನ್ನಿ ಕೋಡಲ್ಲಿ ಎಂಟಲ್ಲಿ ಕಣ ಆಗೈತಂತೆ. ಸೊ ಅದಾದ್ಮೇಲೆ ಇಲ್ಲಿ ಹರಿಹರಕ್ಕೆ ತಗೊಂಡು ಬಂದಿದ್ದಾರೆ. ಫ್ರಿಜ್ ಅಣ್ಣ ದಾದಾಪುರದ ಅಣ್ಣ ಮರಿ ದಾವಣಗೆರೆ. ಸೊ ಇದು ಲಾಸ್ಟು ದಾದಾಪುರ ಅಂತ ಹೇಳಿದ್ದೆ, ಬಟ್ ಇದು ದಾವಣಗೆರೆಯಲ್ಲಿ ಐತೆ. ದಾವಣಗೆರೆಯಲ್ಲಿ ಐತೆ ಅಣ್ಣ. ಎಷ್ಟೋ ಎಷ್ಟು ತಿಂಗಳಾಯ್ತು ಅಣ್ಣ ಅದು ಎಂಟಲ್ಲಿಗೆ ಬಂದು? ಒಂದು ವರ್ಷ. ಸೊ ಎಂಟಲ್ಲಿಗೆ ಬಂದು ಆಲ್ಮೋಸ್ಟ್ ಒಂದು ವರ್ಷ ಆಗೈತೆ ನೋಡಿ. ಇಲ್ಲಿ ಮರಿ ಎತ್ತಿದ್ದಾರೆ ಇದನ್ನ. ಸೊ ನೋಡಿದ್ರಲ್ಲ, ಈಗ ತೋರಿಸಿರೋ ಮರಿಗಳಲ್ಲಿ ಇಷ್ಟೇ ಮರಿಗಳು ಬಂದಿರೋದು. ಇನ್ನೂ ಎಕ್ಸ್ಟ್ರಾ ಯಾವ ಮರಿಗಳು ಬರ್ತಾವೆ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ ನಾನು. ಅಣ್ಣ ಮರಿ ಹೆಸರೇನು?
ಆರ್ ಎಸ್ ಸೂರಿ.
ಆರ್ ಎಕ್ಸ್ ಸೂರಿ. ಯಾವ ಊರ್ದಣ್ಣ?
ಹರಿಹರ.
ಹರಿಹರ. ಆ ಎಂಟಲ್ಲಿ ಎಷ್ಟು ಕಣ ಆಗೈತಣ್ಣ?
ಎಂಟಲ್ಲ ಒಂದೇ ಕಣ ಆಗಿರೋದು.
ಎಂಟಲ್ಲಿ ಒಂದೇ ಕಣ ಆಗಿರೋದು. ಮರಿ ಕುರಿಂದನೇ ನಿಮ್ಮ ಹತ್ರನೇ ಐತೆ, ನೀವು ತಂದಿದ್ದ?
ಎಂಟಲ್ಲಿ ತಗೊಂಡ್ ಬಂದಿದ್ದು.
ಎಂಟಲ್ಲಿ ತಗೊಂಡಿದ್ದ. ಎಷ್ಟಕ್ಕೆ ತಂದಿದ್ದಣ್ಣ ನೀವು ಮರಿನ ಇದನ್ನ?
ಇದನ್ನ ನಾವು ತಗೊಂಡ್ರೆ ಎರಡೂವರೆ.
ಎರಡೂವರೆ ಲಕ್ಷ. ಸೊ ಈ ಮರಿನ ಎರಡೂವರೆ ಲಕ್ಷಕ್ಕೆ ತಗೊಂಬಂದಿರು ನೋಡಿ, ಆರ್ ಎಕ್ಸ್ ಸೂರ್ಯ ಅಂತೇಳಿ. ಸೊ ಎಂಟಲಲ್ಲಿ ಇನ್ನೂ ಕಣ ಆಗಿಲ್ಲಂತೆ, ಬಟ್ ಆರು ತಿಂಗಳಾಯ್ತು ಇಲ್ಲೇನು ತಗೊಂಬಂದು.
ಆರು ತಿಂಗಳ. ಅಲ್ಲಿ
ಯಾವ ಅಣ್ಣ ಫಸ್ಟಿಗೆ ಇದ್ದಿದ್ದು ನಿಮಗೆ?
ದಾವಣಗೆರೆ.
ದಾವಣಗೆರೆ. ಅತ್ಲಗೆರೆ ಅಂತಮ್ಮಲ್ಲ. ಸೊ ನೋಡ್ರಿ, ಇವ್ರದ್ದೇ ಅತ್ಲಗೆರೆ ಅಂಟಮ್ಮ. ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಪೋಸ್ಟ್ ಮಾಡಿದಾಗ ಹೇಳಿದ್ನಲ್ಲ, ಓನರ್ ಯಾರು ಓನರ್ ಯಾರು ಅಂತ ಕೇಳ್ತಿದ್ರಲ್ಲ, ಅವರೇ ಅತ್ಲಗೆರೆ ಅಂಟಮ್ಮ ಓನರು. ಸೊ ಇದೇ ಮರಿ ಅಣ್ಣ. ಎಂಟಲ್ಲಲ್ಲಿ ಎಷ್ಟು ಕಣ ಆಯ್ತಣ್ಣ ಇದು?
ಅಣ್ಣ ಇದು ಎಂಟಲ್ಲಿಗೆ ಒಂದು ಮೂವತ್ತು ಕಣ ಮಾಡತ್ತೆ ಅಣ್ಣ, ಒಂದು ಕಡಿಮೆ ಮೂವತ್ತು ಕಣ TOURNAMENT ಪ್ರೈಸೇ ಮಾಡಿರೋದು.
ಹೌದಣ್ಣ.
ಹಾಂ
ಸೊ ಎಂಟಲ್ಲಲ್ಲಿ ಆಲ್ಮೋಸ್ಟ್ ಮೂವತ್ತು ಕಣ ಮಾಡೈತೆ ನೋಡ್ರಿ ಇದು ಮರಿ. ಅಣ್ಣ ಮರಿ ಕುರಿಂದನೂ ನಿಮ್ಮ ಹತ್ರನೇ ಆಯ್ತಾ?
ಇಲ್ಲ ಅಣ್ಣ, ನಾಲ್ಕಲ್ಲಿಂದ ನಮ್ಮ ಕಡೆ ಐತಿ. ನಾಲ್ಕಲ್ಲಾಗ ಒಂದು ಫಸ್ಟ್ ಕಣ ಹಾಕಿತ್ತು, ತರ್ಡ್ ಪ್ಲೇಸ್ ಆಗಿತ್ತು.
ಹಾಂ ಅಣ್ಣ ಹಾಂ ಅಣ್ಣ
ವಾಪಸ್ ಇಲ್ಲಿ ದಾವಣಗೆರೆ ಕೊಟ್ಟಿದ್ದೆ. ತಿರ್ಗಾ ಹೊಳ್ಳಿ ಎಂಟಲ್ಲಿ ಆದ್ಮೇಲೆ ಕೊಟ್ಟರು ನಮ್ಗೆ ಅವರು.
ಹಾಂ ಅಣ್ಣ
ಅಲ್ಲಿಂದ ನಮ್ಮ ಕಡೆ ಬಂದು ಒಂದು ಮೂರು ನಾಲ್ಕು ತಿಂಗಳ ಎಂಟಲ್ಲಿ ಒಂದು ಮೂರು ನಾಲ್ಕು ತಿಂಗಳಿಂದ ಸ್ಟಾರ್ಟ್ ಮಾಡಿ ಕಣ ಮಾಡೋಕೆ ಒಂದು ಮೂವತ್ತು ಕಣ ಮಾಡ್ತಂತ.
ಹಾಂ ಅಣ್ಣ.
ಇದು ಇವತ್ತು ಐವತ್ತನೇ ಕಣ ಆಡ್ಸಕ್ಕೆ ಬಂದಿರೋದು ಇಲ್ಲಿ.
ಸೊ ನೋಡ್ರಿ ಇವತ್ತಿನ ಕಣಕ್ಕೆ ತಗೊಂಬಂದಿದ್ದಾರೆ.
ಟೋಟಲ್ ಆಗಿ ಐವತ್ತನೇ ಕಣ ಆಡ್ಸ ನನ್ನ ಹತ್ರ ಆಡ್ತಾ ಇರೋದು ಇವತ್ತು.
ಸೊ ಈ ಓನರ್ ಇದಾರಲ್ಲ, ಇವ್ರ ಹತ್ರ ಆಲ್ಮೋಸ್ಟ್ ಬಂದ್ಬಿಟ್ಟು ಇಲ್ಲಿಗೆ ಇವತ್ತಿಗೆ ಐವತ್ತನೇ ಕಣ ಅಂತ ನೋಡ್ರಿ ಮರಿ. ಇದು ಮರಿ ಲುಕ್ ನೋಡ್ರಿ ಹೆಂಗೈತು.
ಆಲ್ಮೋಸ್ಟ್ ಕುರಿ ಫೀಲ್ಡರಿಗೆ ಗೊತ್ತಿರ್ತೈತಿ ಕುರಿದ್ ಗತ್ತೇನಂತೇಳಿ. ಸುಮ್ಮನೆ ಬೇಕಾಬಿಟ್ಟು ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ನಾನು ಲಾಸ್ಟ್ ಟೈಮ್ ರಾಣೆಬೆನ್ನೂರು ಕಣದಲ್ಲಿ ವೀಡಿಯೋ ಮಾಡಿದಾಗ ಯಾರೋ ಒಬ್ರು ಕಮೆಂಟ್ ಮಾಡಿದ್ದ, ಸೊ ಬ್ರೋ ಮಜಾ ಟಾಕೀಸಲ್ಲಿ ಜೀ ಕನ್ನಡದಲ್ಲಿ ಬರ್ತಾರಲ್ಲ ಅವ್ರ ಬಗ್ಗೆ ನೀವೇನು ಮಾತಾಡಲ್ಲ, ಬಟ್ ಕುರಿ ಫೀಲ್ಡಲ್ಲಿ ಇಬ್ಬರು ಮಾತಾಡಿದ್ಕೆ ಏನೋ ಮಾಡ್ಬಿಟ್ರಿ ಅಂತೇಳಿ. ಕುರಿ ಫೀಲ್ಡ್ ಆಡೋಕ್ಕೆ ಆಡ್ಸೋಕ್ಕೆ ಮರಿನ ಕಣದಲ್ಲಿ ಆಡ್ಸೋಕ್ಕೆ ಮೀಟ್ರು ತಲೆಗೆ ಮೂಳೆ ತಲೆ ಎದೆಲ್ಲಿ ಕಲೀಜ ಇರಬೇಕು. ಸುಮ್ಮನೆ ನಾನು ನೀನು ಎಲ್ಲ ಮರಿ ಆಡ್ಸೋದಲ್ಲ. ಕಮೆಂಟ್ ನೋಡ್ರಿ, ಸುಮ್ಮನೆ ಬೇಕಾಬಿಟ್ಟು ಕಮೆಂಟ್ ಮಾಡ್ಬೇಡ್ರಿ. ಕುರಿ ಫೀಲ್ಡರಿಗೆ ಗೊತ್ತಿರ್ತೈತೆ ಮರಿ ಏನಂತ. ಅಷ್ಟು ಚಿಕ್ಕ ಹುಡುಗರನ್ನ ಬಿಟ್ಟಾಗ ಸೇಫ್ಟಿ ಇಂಪಾರ್ಟೆಂಟ್ ಆಗತ್ತೆ. ಸೊ ಅದ್ರ ಬಗ್ಗೆ ಅಷ್ಟೇ ನಾನು ಹೇಳಿದ್ದು, ಬಟ್ ನೆಗೆಟಿವ್ ಆಗಿ ನಾನೇನು ಮಾತಾಡಿಲ್ಲ. ಸೊ thanks ಅಣ್ಣ. ಅಣ್ಣ ಮರಿ ಹೆಸ್ರಣ್ಣ?
ಅಣ್ಣ ಹತ್ಲಿಗಿರಿ ಅಣ್ಣ ತಮ್ಮ ಹಾಂ ಎರಡು ಒಂದು
ಅಣ್ಣ ಅದು ನಿಮ್ಮದೇ? ಸೊ ಅತ್ಲಿಗೆರೆ ಅಣ್ಣ ತಮ್ಮ ಮರಿ ಐತಲ್ಲ, ಅದು ಇದು ಇವೆರಡು ಒಬ್ಬರದೇ ಅಂತ ಮರಿ. ಅಣ್ಣ ಇದು ಎಷ್ಟು ತಿಂಗಳಾಯ್ತು ಅಣ್ಣ ಎಂಟಲ್ಲಿ ಬಂದು?
ಅಣ್ಣ ಒಂದು ವರ್ಷದ ಲೆಕ್ಕ ಚೆನ್ನಾಗೈತೆ
ಸೊ ಎಂಟಲ್ಲಿಗೆ ಬಂದು ಆಲ್ಮೋಸ್ಟ್ ಒಂದು ಲೆಕ್ಕ ಒಂದು ವರ್ಷ ಆಗೈತೆ ಅಂತ ನೋಡಿ. ಅಣ್ಣ ಎಷ್ಟು ಕಣ ಆಗೈತಣ್ಣ
ಅಣ್ಣ. ಇದು ಎರಡನೇ ಕಣ, ಫಸ್ಟ್ನೇ ಕಣ ಮೂರು ರೌಂಡ, ನಾಲ್ಕನೇ ರೌಂಡ್.
ಇದೆ? ಸೊ ಇದು ಆಲ್ಮೋಸ್ಟ್ ಇವತ್ತು ಎರಡನೇ ಕಣಕ್ಕೆ ತಗೊಂಬಂದರೆ ಫಸ್ಟ್ನೇ ಫಸ್ಟ್ ಸರಿ ಹಾಕಿದಾಗ ಏನೋ ಮೂರು ರೌಂಡ್ ಆಡಿತ್ತಂತೆ. ಸೊ ಅಣ್ಣ ಅದು ಇದು ಜೊತೆಗೆ ತಂದಿದ್ದ?
ಇಲ್ಲ ಇಲ್ಲ, ಇದು ಮೊನ್ನೆ ತಗೊಂಬಂದಿದ್ದು.
ಸೊ ಇದು ರೀಸೆಂಟಾಗಿ ತಗೊಂಬಂದಿದ್ದು. ಅದು ಹಳೆ ಕುರಿ ಆಗಲೇ ತೋರಿಸಿದ್ನಲ್ಲ, ಆಲ್ಮೋಸ್ಟ್ ಐವತ್ತನೇ ಕಣ ಅಂತ ಅದು ಮಾಡಿರೋದು. ಇದು ಎಂಟಲ್ಲಿಗೆ ಅಣ್ಣ, ಇದು ಆರಲ್ಲಿಗೆ. ಸೊ ಕಮಿಟಿ ಯಾಕಂದರೆ ಇಂತಿಂಥ ದೊಡ್ಡ ಕಣ ಮಾಡಿಸೋದು ಸುಮ್ಮನೆ ಅಲ್ಲ. ಸೊ ಕಣ ಮಾಡಿದಾಗ ನೀವು ಮರಿ ಹಾಕಲ್ಲ, ಮರಿ ಹಾಕಿದ್ರೆ ಹೆಸರು ಬರ್ಸಲ್ಲ. ಸೊ ಬೆಳಗ್ಗೆ ಒಂಬತ್ತು ಗಂಟೆಗೆ ಅಂತ ಹೇಳಿದ್ರಿ, ಬಟ್ ಇಷ್ಟೊತ್ತಾದ್ರೂ ಇನ್ನೂ ಮರಿ ಹಾಕಿಲ್ಲ. ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ ಕುರಿ ಓನರ್ಗಳಿಗೆಲ್ಲ?
ಏನು ಇಲ್ಲ, ಈಗ ಪ್ರೈಸ್ ದೊಡ್ಡದು ಹಾಕಿದ್ದಾರೆ, ದೊಡ್ಡದು ಇಟ್ಟಿದ್ದಾರೆ ಪ್ರೈಸ್.
ಹಾಂ
ಜನ ಸಪೋರ್ಟ್ ಮಾಡ್ಬೇಕು ಇದಕ್ಕೆ ಅಷ್ಟೇ ಬಿಟ್ರೆ ಬೇರೆ ಏನು ಹೇಳಕ್ ಸಾಧ್ಯನೇ ಇಲ್ಲ.
ಹಾಂ
ಈಗ ಒಂದು ಕಾರ್ ಇಟ್ಟಿದ್ದಾರೆ ನಮ್ಮ ಭಾಗದಾಗೆ, ಎಲ್ರಿಗೂ ಜನಕ್ಕೆ ಅನುಕೂಲ ಆಗಲಿ ಅಂತೇಳಿ ದೊಡ್ಡ ಕಣ ಮಾಡಿದ್ದಾರೆ.
ಹಾಂ ಹಾಂ
ಎಲ್ರಿಗೂ ಎಲ್ಲ ಥರದ ಅನುಕೂಲ ಕೊಟ್ಟು ಕೂಡ ಯಾರು ಬಂದು ಹೆಸರು ಬರ್ಸೋಕ್ಕೆ ಮುಂದೆ ಬರ್ತಿಲ್ಲ ಅಂದಮೇಲೆ ಅದನ್ನ ಜನನೇ ಅರ್ಥ ಮಾಡ್ಕೊಂಡು ಜನ ಸಪೋರ್ಟ್ ಮಾಡಿದ್ರೆ ಮಾತ್ರ ಕಣ ಸಕ್ಸಸ್ ಆಗುತ್ತೆ.
ಸೊ
ಅಲ್ಲಿ ತನಕ ಏನು ಹೇಳೋಕ್ಕಾಗಲ್ಲ. So let's wait and watch.
thank you ಅಣ್ಣ, thank you ಅಣ್ಣ. So ನೋಡಿದ್ರಲ್ಲ, ಇದು ಕಮಿಟಿಯವ್ರು ಹೇಳ್ತಿರೋದು. ನೀವು ಎಷ್ಟೋ ಜನ ಮರಿಗಳನ್ನ ಕಣಕ್ಕೆ ತಗೊಂಬರ್ತೀರಿ, ಆ ಮರಿ ಬರಲಿ ಈ ಮರಿ ಬರಲಿ ಅಂತ ಹೆಸರು ಬರ್ಸಲ್ಲ. ಬಟ್ ಮರಿ ಬಂದ ಮೇಲೆ ಕಮಿಟಿಯವ್ರಿಗೆ ಎಷ್ಟು ತೊಂದರೆ ಆಗುತ್ತೆ ಅಂತ ನಿಮಗೆ ಗೊತ್ತಿರಲ್ಲ. ಅವರು ಪೊಲೀಸರು ಕಮಿಷ್ ಪರ್ಮಿಷನ್ ತಗೊಂಡಿರ್ತಾರೆ, ಪರ್ಮಿಷನ್ ತಗೊಂಡು ಆಡಿಸ್ತಾ ಇರ್ತಾರೆ. ಸೊ ನೀವು ಮರಿ ಓನರ್ಗಳಾದರೂ ನೀವು ಕಮಿಟಿ ಮಾ ಯಾಕಂದರೆ ಕಣಗಳು ನೀವು ಮಾಡಿರ್ತೀರ, ನೀವು ಯೋಚನೆ ಮಾಡಿ ಕಣಗಳನ್ನ ಆಡಿಸ್ಕೋಬೇಕು. ಮರಿ ತಂದರು ಸುಮ್ಮನೆ ಎಷ್ಟು ಬೆಳಗ್ಗೆ ಆಲ್ಮೋಸ್ಟ್ ನಾನೇ ಬಂದು ಒಂಬತ್ತು ಗಂಟೆ ಆಯಿತು, ಇನ್ನೂ ಯಾರೂ ಮರಿಗಳನ್ನ ಬರ್ಸಿಲ್ಲ. ಎಲ್ಲ ಟಾಪ್ ಇರೋ ಮರಿಗಳು ಗೊತ್ತಾಗುತ್ತೆ ನಮಗೂ. ಬಟ್
ಮಾರಿ ಓನರ್ ನೀ ನೀನು ಹಾಲು ತತ್ತಿ ಕುರಿ ಹುಲ್ಲು ಮೇಸಿ ಜಲ್ದಿ ಬರ್ಸಿ ನೀನು ಬಾರಣ, ನೀನು ಒಂದು ದೊಡ್ಡ ಸನ್ಮಾನ ಮಾಡ್ತೇವೆ. ಎಂಟಲ್ ಕಣ ಕ್ಯಾನ್ಸಲ್ ಆಗಿದೆ.
ಒಂಬತ್ತು ಗಂಟೆ.
ಆ ಕಂದಗಲ್ ಮಾರಿ ಓನರ್ ಒಬ್ಬರೇ ನೋಡ್ರಪ್ಪ, ಈ ಕಾಲಿನ ಕಣಕ್ಕೆ ಹೆಸರು ಬರ್ಸಿದ್ರು. ಅವ್ರ ಧೈರ್ಯ ಮೆಚ್ಚಿ ನಾವು ಸನ್ಮಾನ ಮಾಡಕತ್ತೇವಿ.
ಸೊ ಆ ಮರಿಗೆ ಯಾಕೆ ಸನ್ಮಾನ ಮಾಡಕತ್ತಾರಂದ್ರೆ ಯಾರು ಹೆಸರು ಬರ್ಸಂಗಿಲ್ಲ, ಕಣ್ಗಲ್ ಮಾರಿ ಅನ್ನೋ ಮರಿ ಅಷ್ಟೇ ಹೆಸರು ಬರ್ಸಿರೋದು. ಸೊ ಅವ್ರ ಧೈರ್ಯ ಮೆಚ್ಚಿ ಒಂದು ಸನ್ಮಾನ ಮಾಡ್ಬೇಕಂತೇಳಿ ಅವ್ರ ಓನರ್ ಕರೀತಾವ್ರ ನೋಡ್ರಿ.
ಕಂದಗಲ್ ಮಾರಿ ಕುರಿ ಮಾಲೀಕರ ಅಣ್ಣ, ದಯವಿಟ್ಟು ಒಳಗೆ ಬಾ ಅಣ್ಣ. ಅಂಕಣದೊಳಗೆ ಕಂದಗಲ್ ಮಾರಿ
ಕುರಿ ಕುರಿನ ತಗೊಂಬರ್ಬೇಕು ಅವ.
ಹಂಗೆ ನಿನ್ ಕುರಿ ತಂಬಣ್ಣ, ನಿನ್ ಕುರಿ ಹಿಡ್ಕೊಂಡು ಒಳಗ ಬಾ ಅಣ್ಣ. ಕಂದಗಲ್ ಮಾರಿ.
ಅದಾರ್ ತಗೋ.
ಅಲ್ತಮ್ಮ, ಎಂಟಲ್ಲ ಯಾರ ಬರ್ಲಿ, ಐವತ್ ಕುರಿ ಅದಾವ ಅಂದ್ರೆ ಆರ್ಸತ್ತಾರೆ, ಕ್ಯಾನ್ಸಲ್ ಅದು.
ನೂರಾಗ್ಲಿ ಅದು ಕ್ಯಾನ್ಸಲ್.
ಆರ್ಸದ ಬೇಡ ತಮ್ಮ, ಅವ್ರದ್ದೇನ್ ನಾವು ಯಾವಂದೇ ತುಂಬಿಲ್ಲ, ಕ್ಯಾನ್ಸಲ್ ಮಾಡ್ಸ.
ಆರಲ್ಲಿ ಬರ್ಸಿದ್ರೆ ಆರಲ್ಲಿ ಆಡಿಸ್ತೀವಿ. ಹತ್ತೇ ಕುರಿ ಸೇರಿದ್ರೆ ಆಡಿಸ್ತೀವಣ್ಣ, ಹತ್ತು ಕುರಿ ಸೇರಿದ್ರೆ ಆಡಿಸ್ತೀವಿ. ಎಂಟಲ್ಲಿ ಯಾವುದೇ ಕಾರಣಕ್ಕೂ ಆಡ್ಸಲ್ಲ. ಸುಮ್ನೆ ಜನ ಕಾಯ್ಬೇಡ್ರಿ, ಕುರಿನ ಹಾಕ್ಯಂದಿಲ್ಲ ನಿಲ್ಬೇಡ್ರಿ. ಏ ಆರಲ್ಲಿ ಆಡ್ಸಿ ಮೇಲೆ ಲಾಸ್ಟಿಗೆ ಏನಾರು ಆಡ್ತಾರ ಅನ್ನೋದು ಇದ್ರೆ ತಲೆ ತೆಗ್ದಾಕ್ರಿ. ಆರ್ ಗಂಟೆ ಮಟ್ಟ ನಮಗೆ ಪರ್ಮಿಷನ್ ಇರೋದ್ರಿಂದ ಎಂಟಲ್ಲಿ ಕ್ಯಾನ್ಸಲ್ ಮಾಡೀವಿ. ಎರಡು ಗಂಟೆ ಮಟ್ಟ ಒಂಬತ್ತು ಗಂಟೆಗೆ ಹೇಳಿದ್ವಿ, ಎರಡು ಗಂಟೆ ಮಟ್ಟಕ್ಕಾದ್ರೂ ಯಾರು ಬರ್ಸಿಲ್ಲ. ಎಂಟಲ್ಲಿ TOURNAMENT ಬಂದಾಗಿದೆ.
ಎಂಟ ಎಂಟಲ್ಲಾಗ್ಲಿ ಹತ್ತೆ ಮರಿ ಸೇರಿದ್ರು ಆಡಿಸ್ತಿದ್ವಣ್ಣ. ಅಲ್ಲಿ ಯಾರು ಇಲ್ಲೇ ಇಲ್ಲ, ಕುರಿನೇ ತಂದಿಲ್ಲ. ಒಂದೇ ಒಂದ್ ಕುರಿ ತಂದಿದ್ರು, ಅವ್ರ ಒಂದೇ ಬರ್ತಾರ. ಒಂದ್ ಕುರಿಗೆ ನಾಲ್ಕು ಪ್ರೈಸ್ ಕೊಡಕ್ ಆಗಲ್ಲ ಅಂದಗೋಸ್ಕರ ಅದನ್ನ ಕ್ಯಾನ್ಸಲ್ ಮಾಡೈತ್ ನೋಡ್ರಿ.
ಅಲ್ಲ, ನಾವ್ ನಿನ್ನೆ ಎರಡಲ್ಲೂ ಮರಿ ಕುರಿ ಕುರಿನ ಕಮ್ಮಿ ಇತ್ತು. ಯಾರಿಗೇನ್ ಪ್ರೈಸ್ನಾಗ ಏನಾರು ಕಮ್ಮಿ ಕೊಟ್ರೆ ಏನ್ ಮಾತಾಡಿದ್ವಿ, ಎಲ್ಲರಿಗೂ ಕೊಡೋದೇ ಕೊಟ್ಟವಿ. ಹದಿನೈದು ಕುರಿ ಬಂದ್ರೆ ಅದೇ ಬೈಕಿನ ದುಡ್ಡೇ ಕೊಟ್ಟವಿ, ಹತ್ತೊಂಬತ್ತು ಕುರಿ ಬಂದ್ರೆ ಅದೇ ಗೇರ್ ಸೈಕಲ್ ಕೊಟ್ಟವಿ. ನಾವು ಗ್ರೂಪ್ನಾಗ ಹೇಳಿದ್ ಯಾವ್ದು ಮಕ್ಳು ಮುಕ್ತಾಯ ಮಾಡಿಲ್ಲ, ನಾವು ಹೇಳ್ದಂಗೆ ನಡ್ಕೊಂಡಿರೋದು. ಇವತ್ತು ಹತ್ತೇ ಕುರಿ ಬಡ್ಸಿದ್ರು ಹತ್ತೇ ಕುರಿಗೆ ಕೊಡ್ತಿದ್ವಿ ನಾವು ಕಾರ್. ತಪ್ಪಾರೆ ಇದು ಮರ್ಯಾದ ತಪ್ಪಾರೆ ಬಂದ ನೋಡ್ರಿ. ಆ ಕುರಿಗೂ ಅವ್ರು ಬರ್ಸಿದ್ರೆ ಎಂಟು ಪ್ರೈಸ್ಗೂ ಸಂಬಂಧನೇ ಇಲ್ಲ.
ಏ ಇದಲ್ಲಲೇ, ಏ ಇಲ್ಲಿತ್ತು ಅದು.
ಆದ್ರೂ ಫಸ್ಟ್ ಬಂದ್ ಬರ್ಸಿದ್ರ ಅವ್ರಿಗೆ ಒಂದ್ಸರಿ ನನ್ ಪರವಾಗಿ ಒಂದ್ ಜೋರ ಜೋರ ಚಪ್ಪಾಳೆ ಹೊಡೀರಿ ಹೊಡೀರಣ. ಅಂತಲ್ಲಿರೋ ಮಟನು TOURNAMENT ಚೆನ್ನಾಗ್ ನಡೀತಾವ. ಅವ್ರು ಬರ್ಸ್ಲಿ ಇವ್ರು ಬರ್ಸ್ಲಿ ಅಂದು ಇವತ್ತಾಗಿರೋದು ಬೇರೆ ಕಣ್ಗುಳಗ ಆಗ್ಲಿ. ಆರಲ್ಲಿ ಕುರಿ ಮಾಲೀಕರು ಬಂದ ಹೆಸರು ನೋಂದಾಯಿಸೋಣ.
ಇಲ್ಲ ಮಾಡಿಲ್ಲ. ಏನಪ್ಪ ಎಲ್ಲಿತ್ತನೋ ಗೊತ್ತಿಲ್ಲ. ಈಗ ಬಂತ ಕ್ಯಾನ್ಸಲ್ ಆಗೈತೆ, ಇನ್ನೇನು ಬಂತ.
ಎಂಟಲ್ಲಿ ಕ್ಯಾನ್ಸಲ್ ಆಗಿದೆ. ದಯಮಾಡಿ ಆರಲ್ಲಿ ಕುರಿ ಮಾಲೀಕರು ಬಂದ ಹೆಸರನ್ನು ನೋಂದಾಯಿಸಿ ಅಣ್ಣ. ಯಾವುದೇ ಕಾರಣಕ್ಕೂ ಎಂಟಲ್ಲಿ ಆಡ್ಸಲ್ಲ. ಜನದ ಮೈಂಡ್ನಾಗ ಏನಾರು ಆಡ್ತಾರ ಅನ್ನೋದು ಏನಾರು ಇದ್ರೆ ಅದನ್ನ ತೆಗ್ದಾಕ್ರಿ. ಯಾಕಂದ್ರೆ ನಮ್ ಪರ್ಮಿಷನ್ ಏನೈತೆ ಅದ್ರ ಹಂಗೆ ಮಾಡ್ಬೇಕು. ಅದೇ ವಿಚಾರಕ್ಕೆ ಆರ್ ಗಂಟೆ ಪರ್ಮಿಷನ್ ಐತಿ. ಆರಲ್ಲಾರು ಯಾರು ಜಲ್ದಿ ಬಂದ್ ಬರ್ಸಿದ್ರೆ ಆರಲ್ಲಿ ಆಡಿಸ್ತೀವಣ್ಣ. ಈಗ ಬರ್ಸಕತ್ತಾರಣ, ಎಷ್ಟಿದ್ರು ಆಡ್ಸಿ, ಒಟ್ಟು ಪ್ರೈಸ್ ಯಾವ್ದೇ ರೀತಿ ಕಮ್ಮಿ ಕೊಡ್ಲಿಲ್ಲ ಹಂಗ ಆಡ್ತೀವಣ್ಣ. ಅಣ್ಣ ಜೋರ ಚಪ್ಪಾಳೆ ಹೊಡಿರೋಣ ಅವ್ರಿಗೆ, ಹೊಡಿರೋಣ ಪಾಪ.
ಅಲ್ಲೊಂದು ಎಂಟಲ್ ಮರಿ ಇತ್ತು ಅಣ್ಣ. ಏನಣ್ಣ ಮರಿ ಹೆಸರು? ಎಸ್ ಕೆ ಕಾಲು. ಯಾವ ಊರಿಂದ ಅಣ್ಣ? ದಾವಣಗೆರೆ. ದಾವಣಗೆರೆ ಜಾಲಿನಗರದ ಎಸ್ ಕೆ ಕಾಲು ಅಂತ. ಅಣ್ಣ ಇದೇ ಫಸ್ಟ್ ಕಣ ತಂದಿರೋದು? ಮರಿ ಕುರಿಯಿಂದ ನಿಮ್ಮ ಹತ್ರ ಏನೈತಾ? ನಾಲ್ಕಲ್ಲಿಂದ ನಿಮ್ಮ ಹತ್ರ ಐತೆ. ಸೊ ನಾಲ್ಕಲ್ಲಿಂದ ಇವ್ರ ಹತ್ರನೇ ಐತಂತೆ. ಸೊ ಇವತ್ತು ಎಂಟಲ್ಲಿ ಇಲ್ಲಿ ಫಸ್ಟ್ ಟೈಮ್ ತಂದಾರ.
ಐತೆ ನೋಡಿ. ಸ್ವಲ್ಪ ಅಣ್ಣ ಮಗ ತೋರ್ಸು, ಸ್ವಲ್ಪ ಮಗ ತೋರ್ಸು ಅಣ್ಣ. ಏನಣ್ಣ ಮರಿ ಹೆಸರು?
ಚಂದಾಗಿದ್ದ.
ಚಂದು ಗಿಡ್ಡ. ಯಾವ್ರಿಂದ ಅಣ್ಣ?
ಬುಲೆಟ್ ರೋಡಣ್ಣ, ದಾವಣಗೆರೆ.
ದಾವಣಗೆರೆ ಅಲ್ಲ.
ಹಾಂ, ಅದ್ಗೆ ಅವ್ರಿಗೆ
ಎಂಟಲ್ಲ ಎಷ್ಟು ಕಣ ಅದು?
ಎಂಟೆಲ್ಲ ಎರಡು ಕಣ ಆಗೈತಣ್ಣ.
ಸೊ ಎಂಟಲ್ಲ ಎರಡು ಕಣ ಆಗೈತೆ ಅಂತ ನೋಡಿ.
ಒಂದು ಸೆಕೆಂಡ್ ಒಂದು ತರ್ಡ್.
ಮರಿಕುರಿಂದನೂ ನಿಮ್ಮ ಹತ್ರನೇ ಐತಾ?
ಇಲ್ಲ ಅಣ್ಣ, ನಾವು ತಂದಿರೋದು ಎಂಟಲ್ಲ ಕಣ.
ಎಷ್ಟೆಲ್ಲ ಇದ್ದ ತಂದಿದ್ರಣ್ಣ? ಎಂಟೆಲ್ಲ ತಗೊಂಬಂದಿದ್ರಾ? ಸೊ ಎಂಟಲ್ಲಿ ತಗೊಂಬಂದು ಇವತ್ತು ಹರಿಹರ ಕಣಕ್ಕೆ ಹಾಕಿದಾರೆ ನೋಡಿ. Thanks. ಹಾಂ, ಹೇಳಿಲ್ಲ ಮತ್ತೆ ಅದಕ್ಕೆ ನಾನು ಹೇಳಿದ್ದು. ಸೊ ನೋಡ್ರಿ, ಎಂಟಲ್ಲಿ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಾರೆ ಕಮಿಟರು. ಸೊ ಆಡಿಸ್ತಾರೆಲ್ಲ ಗೊತ್ತಿಲ್ಲ, ಮೋಸ್ಟ್ಲಿ ಕ್ಯಾನ್ಸಲ್ ಮಾಡಿರ್ಬೋದು. ಎಲ್ಲ ಎಂಟಲ್ಲಿ ಓನರ್ ಬಂದಿದ್ದಾನೆ. ಆರಲ್ಲಿ ಒಂದು ಮರಿ ಐತೆ ನೋಡ್ರಿ ಇಲ್ಲಿ.
ನಲವತ್ತೈದು ಐವತ್ತಕ್ಕಾಗುತ್ತೆ ತಗ.
ಅಣ್ಣ ಏನೋ ಮರಿ ಹೆಸರು?
ಭೀಮಾ.
ಯಾವೂರಣ್ಣ?
ಚಳ್ಳಕೆರೆ.
ಸೊ ಇದು ಆರಲ್ಲಿನ ಮರಿ ನೋಡಿ, ಭೀಮಾ ಚಳ್ಳಕೆರೆ ಅಂತ ಹೇಳಿ. ಅಣ್ಣ ಎಷ್ಟ ಎಷ್ಟು ಚಳ್ಳಕೆರೆ ಹತ್ರ
ಚಳ್ಳಕೆರೆ ಹತ್ರ ದೊಡ್ಡೇರಿ. ನೋಡೋಣ, ನೋಡ್ತೀವಿ, ಹಾಕಿರೋದು ವಿಡಿಯೋನ.
ಹೇಳ್ತೀನಣ್ಣ. ಅಣ್ಣ ಎಷ್ಟು ಕಣ ಆಗೈತೆ ಇದು ಆರಲ್ಲಿ?
ಇನ್ನಿದೆ ಫಸ್ಟ್.
ಇದೇ ಫಸ್ಟ್ ಕಣ ಆಗಿರೋದು. ಸೊ ಬೆಟ್ಟಿಂಗ್ ಮಾತ್ರ ಆಡಿದಾರೆ ಅಂತೇಳಿ ಇದೇ ಫಸ್ಟ್ ಕಣ ನೋಡಿ ತಗೊಂಬಂದಿರೋದು. ಮರಿಕುರಿಂದನೂ ನಿಮ್ಮ ಹತ್ರ ಐತಾ?
ತಂದಿರೋದು.
ನಾಲ್ಕಲ್ಲ ತಗೊಂಬಂದಿದ್ರಾ? ಅಣ್ಣ ಏನಣ್ಣ ಮರಿ ಹೆಸರು? ಹಾಂ, ಶಬರಿ. ಯಾವೂರು? ಗದಗ್. ಗದಗಿಂದ ತಗೊಂಬಂದಿರಾ? ಸೊ ಗದಗಿಂದ ಆರಲ್ಲಿ ಮರಿ ಬರೋದು ನೋಡಿ. ಅಣ್ಣ ಇದು ಆರಲ್ಲಿ ಎಷ್ಟು ಕಣ ಆಗೈತೆ? ಮೂರು ಕಣ ಆಗೈತಾ? ಮರಿಕುರಿಂದನೂ ನಿಮ್ಮ ಹತ್ರನೇ ಐತಾ? ನಾಲ್ಕಲ್ಲೇ ತಗೊಂಬಂದಿದ್ರಾ? ಎಷ್ಟು ತಿಂಗಳಾಯ್ತಣ್ಣ ಆರಲ್ಲಿ ಬಂದಿದ್ದು? ಅಣ್ಣ ಮರಿ ಹೆಸರು ಅಣ್ಣ? ಗುತ್ತೂರು ತೋಳ. ಯಾವೂರಿಂದ ಅಣ್ಣ? ಗುತ್ತೂರಿಂದನೇ. ಅಣ್ಣ ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಯ್ತಣ್ಣ? ಎರಡು ಎರಡು ವರ್ಷ ಆಯ್ತು. ಎಂಟರಲ್ಲಿ ಎಷ್ಟು ಕಣ ಆಗೈತಣ್ಣ? ಮೂರು ಕಣ ಆಗೈತಾ? ಮರಿಕುರಿಂದನೂ ನಿಮ್ಮ ಹತ್ರನೇ ಐತಣ್ಣ? ಸಣ್ಣದಿದ್ದಂಗಿಂದನೂ ಸಾಕಿದ್ದೀರಿ. ಗುತ್ತೂರು ತೋಳ ಅಂತ ನೋಡಿ ಮರಿ, ಸೈಜ್ ಹಂಗೈತೆ ಮರಿ. ಅಣ್ಣ ಏನಣ್ಣ ಮರಿ ಹೆಸರು? ರಫ್ತಾರ್. ಯಾವ್ರದಣ್ಣ? ಗಂಗಾನಗರ. ಇಲ್ಲಿ ಹರಿಹರ ಹತ್ರನಾ? ಎಷ್ಟು ತಿಂಗಳಾಯ್ತಣ್ಣ ಎಂಟಲ್ಲಿ ಬಂದಿದ್ದು? ನಾಲ್ಕು ತಿಂಗಳು. ಎಲ್ಲಾರ ಕಣ ಮಾಡೈತಣ್ಣ? ನಾಲ್ಕೆಲ್ಲ ಕಣ ಆಗೈತ. ಮರಿ ಮರಿಕುರಿಂದನೂ ನಿಮ್ಮ ಹತ್ರನೇ ಆಯ್ತಾ? ಕಣ ಕ್ಯಾನ್ಸಲ್ ಆಗೈತೆ ನೋಡ್ರಿ. ಹರಿಹರ ಕಣ ಕ್ಯಾನ್ಸಲ್ ಆಗೈತೆ. ಕುರಿ ಬರ್ಸಿಲ್ಲ ಅಂತ ಫಸ್ಟ್ ಕಣ ಕ್ಯಾನ್ಸಲ್ ಆಗಿರೋದು ಕಣ ಅಂದ್ರೆ ಇದೇ ನೋಡ್ರಿ. ಮರಿ ಎಲ್ಲ ವಾಪಸ್ ಹಾಕೊಂಡು ಹೋಗ್ತದ, ತೋರಿಸ್ತೀವಿ ನೋಡಿ.
ಅತ್ಲಗೆರೆ ಅಂಟಮ್ಮ ಓಮಿನಿ ನೋಡ್ರಿ ಅದು. ಹಿಂದ್ಗಡೆ ಹೆಂಗ್ ಬರ್ಸಿದಾರ. ಕಣ ಕ್ಯಾನ್ಸಲ್ ಆಗಿರೋದಕ್ಕೆ ತಗೊಂಡು ಹೋಗ್ತಾ ಇದಾರೆ ಮರಿನ.